ವಿಚಾರಣೆ ಬಂದಿದೆ ಫಸ್ಟ್ ಟೈಮ್.
ಲೋಕಾಯುಕ್ತ ಅವರು ಸಮನ್ಸ್ ಕೊಟ್ಟಿದ್ರು, ನಿನ್ನೆ ಕೊಟ್ಟಿದ್ರು. ನಿನ್ನೆ ನಾನು ಬಾಗಿನ ಹೋಗಿದ್ರಿಂದ ಆಲ್ಮಟ್ಟಿಗೆ ಹೋಗಕ್ಕಾಗಿರ್ಲಿಲ್ಲ. ಸೊ ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಇವತ್ತು ಟೈಮ್ ಕೊಟ್ಟಿದ್ರು. ಸೊ ಒಂದು 2 ಗಂಟೆಗೂ ಹೆಚ್ಚು ಕಾಲ, 2-3 ಗಂಟೆ ಹೆಚ್ಚು ಅವರು ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಉತ್ತರ ಎಲ್ಲ ಕೊಟ್ಟಿದ್ದೀನಿ. ಇನ್ನು ದಾಖಲೆಗಳು ಕೆಲವರು ಕೇಳಿದ್ದಾರೆ, ಅದನ್ನು ಒಂದು ಕೊಡ್ತೀನಿ.
ಮತ್ತೆ ಬರಕ್ಕೆ.
ಮತ್ತೆ ಡೇಟ್ ಕೊಟ್ಟಿದ್ದಾರೆ ಸರ್, ಇಂಥದ್ದಿಲ್ಲೇ ಬರಬೇಕು ಅಂತ ಏನಾದ್ರು?
ಅವ್ರಿಂದ ಸ್ಟಡಿ ಮಾಡಿ ನೋಟಿಸ್ ಇಶ್ಯೂ ಮಾಡ್ತಾರೆ. ಬಟ್ ಒಂದೇನಪ್ಪ ಅಂದ್ರೆ, ಇವ್ರಿಗಿಂತ CBIನವರೇ ಪರವಾಗಿಲ್ಲ. ಇವ್ರು ಅಷ್ಟೊಂದು ಪ್ರಶ್ನೆಗಳು ಬೇರೆ ಬೇರೆ ವಿಚಿತ್ರ ಎಲ್ಲ ಕೇಳ್ತಾ ಇದ್ದಾರೆ. CBIನವ್ರು ಇನ್ನೂ ನನಗೇನು ಕೇಳೇ ಇಲ್ಲ, ಒಂದಿನನೂ ಕರೀಲಿಲ್ಲ. ಇವ್ರು ಆಲೇ ಕರೆದು ಬೇರೆ ಹಿಂಸೆ ಕೊಡ್ತಾವ್ರೆ.
ಏನೆಲ್ಲ ಡಾಕ್ಯುಮೆಂಟ್ ಕೇಳಿದ್ದಾರೆ ಸರ್?
ಅವೆಲ್ಲ ನಾನು ಅದೆಲ್ಲ ಹೇಳಕ್ಕಾಗಲ್ಲ.
ಪರ್ಟಿಕ್ಯುಲರ್ ಆಗಿ
ವಿಚಾರಣೆ ಬಂದಿದೆ ಫಸ್ಟ್ ಟೈಮ್.
ಲೋಕಾಯುಕ್ತ ಅವರು ಸಮನ್ಸ್ ಕೊಟ್ಟಿದ್ರು, ನಿನ್ನೆ ಕೊಟ್ಟಿದ್ರು. ನಿನ್ನೆ ನಾನು ಬಾಗಿನ ಹೋಗಿದ್ರಿಂದ ಆಲ್ಮಟ್ಟಿಗೆ ಹೋಗಕ್ಕಾಗಿರ್ಲಿಲ್ಲ. ಸೊ ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಇವತ್ತು ಟೈಮ್ ಕೊಟ್ಟಿದ್ರು. ಸೊ ಒಂದು 2 ಗಂಟೆಗೂ ಹೆಚ್ಚು ಕಾಲ, 2-3 ಗಂಟೆ ಹೆಚ್ಚು ಅವರು ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಉತ್ತರ ಎಲ್ಲ ಕೊಟ್ಟಿದ್ದೀನಿ. ಇನ್ನು ದಾಖಲೆಗಳು ಕೆಲವರು ಕೇಳಿದ್ದಾರೆ, ಅದನ್ನು ಒಂದು ಕೊಡ್ತೀನಿ.
ಮತ್ತೆ ಬರಕ್ಕೆ.
ಮತ್ತೆ ಡೇಟ್ ಕೊಟ್ಟಿದ್ದಾರೆ ಸರ್, ಇಂಥದ್ದಿಲ್ಲೇ ಬರಬೇಕು ಅಂತ ಏನಾದ್ರು?
ಅವ್ರಿಂದ ಸ್ಟಡಿ ಮಾಡಿ ನೋಟಿಸ್ ಇಶ್ಯೂ ಮಾಡ್ತಾರೆ. ಬಟ್ ಒಂದೇನಪ್ಪ ಅಂದ್ರೆ, ಇವ್ರಿಗಿಂತ CBIನವರೇ ಪರವಾಗಿಲ್ಲ. ಇವ್ರು ಅಷ್ಟೊಂದು ಪ್ರಶ್ನೆಗಳು ಬೇರೆ ಬೇರೆ ವಿಚಿತ್ರ ಎಲ್ಲ ಕೇಳ್ತಾ ಇದ್ದಾರೆ. CBIನವ್ರು ಇನ್ನೂ ನನಗೇನು ಕೇಳೇ ಇಲ್ಲ, ಒಂದಿನನೂ ಕರೀಲಿಲ್ಲ. ಇವ್ರು ಆಲೇ ಕರೆದು ಬೇರೆ ಹಿಂಸೆ ಕೊಡ್ತಾವ್ರೆ.
ಏನೆಲ್ಲ ಡಾಕ್ಯುಮೆಂಟ್ ಕೇಳಿದ್ದಾರೆ ಸರ್?
ಅವೆಲ್ಲ ನಾನು ಅದೆಲ್ಲ ಹೇಳಕ್ಕಾಗಲ್ಲ.
ಪರ್ಟಿಕ್ಯುಲರ್ ಆಗಿ
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.